ಏನು ಅವರಿಗೆ ವಿಕ್ಟಿಮ್ಸ್ಗೆ ತೊಂದರೆ ಆಗಿರುತ್ತೆ ಅದನ್ನು ಕಂಪ್ಲೇಂಟ್ ರೂಪದಲ್ಲಿ ಕೊಡೋದಷ್ಟೇ. ಯಾಕಂದರೆ ಕಂಪ್ಲೇಂಟ್ ಅಂದರೆ ಇದೇ ಥರ ಫಾರ್ಮ್ಯಾಟು ಆ ಥರ ಏನಿರೋದಿಲ್ಲ. ಅವ್ರಿಗೇನಾಗುತ್ತೆ ಅದು ಏನು ತೊಂದರೆ ಆಗಿದೆ ಅದನ್ನು SHOಗೆ ಅಡ್ರೆಸ್ ಮಾಡಿಬಿಟ್ಟು ಕೊಟ್ಟರೆ ಆಯಿತು. ಅದ್ರ ಮೇಲೆ ಯಾವ ಕಾನೂನು ಕ್ರಮ ತಗೋಬೇಕು ಅಂತೇಳಿ ಅದನ್ನು SHO ನಿರ್ಧಾರ ಮಾಡಿ ಮತ್ತು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತೇಳಿ ಅದ್ರ ಪ್ರಕಾರ FIR ಮಾಡ್ತಾರೆ. ಇಲ್ಲ,
ಆನ್ಲೈನಲ್ಲಿ ಹಾಗೆ.
ನಮಗೆ ಮಾಡ್ಬೋದಾ ಸರ್ ಆನ್ಲೈನಲ್ಲಿ? ಕಂಪ್ಲೇಂಟ್ಸ್ ಏನಾದರೂ ಇದ್ರೆ ಆನ್ಲೈನಲ್ಲಿ ಫೈಲ್ ಮಾಡ್ಬೋದಾ?
ನಾವು ಕಾಮನ್.
ಆನ್ಲೈನಲ್ಲಿ ಫೈಲ್ ಮಾಡ್ಬೋದು. ಮಾಡಿದ ಮೇಲೆ ನೋಟಿಸ್ ಕೊಡ್ತಾರೆ. ಆ ನೋಟಿಸು ತೊಗೊಂಡ್ಮೇಲೆ ಮತ್ತೆ ನೀವು ಬಂದು ಇದು ಮಾಡಬೇಕಾ, 3 ಡೇಸ್ ಒಳಗಡೆ ನೀವು ಹೊಸ BNS ಪ್ರಕಾರ ಬಂದು ಹೇಳಬೇಕಾಗತ್ತೆ. ಆನ್ಲೈನಲ್ಲೂ ಮಾಡ್ಬೋದು, ಆಫ್ಲೈನಲ್ಲೂ ಮಾಡ್ಬೋದು.
ಓಕೆ ಸರ್, ವಾರೆಂಟ್ ಇಶ್ಯೂ ಮಾಡೋದು ಮಜಿಸ್ಟ್ರೇಟ್ ಅಲ್ವಾ?
ಹೌದು,
ನಿಮ್ಮ ಹತ್ರ ಏನಾದರೂ ಫಾರ್ಮ್ಸ್ ಏನಾದರೂ ಬರುತ್ತಾ ವಾರಂಟಿಗೆ, ವಾರಂಟ್ ಇಶ್ಯೂ ಮಾಡಬೇಕಾದ್ರೆ?
ವಾರಂಟ್ ಅವರೇ ಕೋರ್ಟಿಂದ ಬರುತ್ತೆ ನಮ್ಗೆ ವಾರಂಟು. ಯಾರ ಮೇಲೆ ವಾರಂಟ್ ಆಗಿರುತ್ತೆ ಅಂಥವ್ರ ನಾವು ದಸ್ತಗಿರಿ ವಾರಂಟ್ ಇದ್ದರೆ ಅವ್ರನ್ನ ದಸ್ತಗಿರಿ ಮಾಡಿ ಆ ವಾರಂಟ್ ಇದ್ರ ಪ್ರಕಾರ ನಾವು ಕೋರ್ಟಿಗೆ ಅವ್ರನ್ನ ಹಾಜರುಪಡಿಸ್ತೀವಿ. ಆಮೇಲೆ ನಂತರ ನ್ಯಾಯಾಲಯದಲ್ಲಿ ಮುಂದಿನ ಕ್ರಮ ತಗೋತಾರೆ.
ಮತ್ತೆ ಅದು ಸಮನ್ಸ್ ಆದ್ರೂ ಸೇಮ್.
ಸಮನ್ಸು ಅಂದರೆ ಅದನ್ನು ನಾವು ಸರ್ವ್ ಮಾಡ್ಬೋದಷ್ಟೇ, ಅದರಲ್ಲೇನಿಲ್ಲ. ಅವ್ರು ಯಾರಿಗೆ ಸಮನ್ಸ್ ಇರುತ್ತೆ ಅವರಿಗೆ ನಾವು ಕೊಟ್ಟು ಅವರಿಗೆ ತಲುಪಿಸಿದ್ರೆ ಸಾಕು. ನೆಕ್ಸ್ಟ್ ಆ ಡೇಟ್ಗೆ ಅವರು ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗುತ್ತೆ. ವಾರಂಟಲ್ಲಿ ವಾರಂಟ್ ಆಫ್ ಅರೆಸ್ಟ್ ಇತ್ತು ಅಂದರೆ ನಾವು ಅವ್ರನ್ನ ದಸ್ತಗಿರಿ ಮಾಡಿ ವಾರಂಟ್ ಮುಖೇನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು. ಸಮನ್ಸು
ನಿಮಗೆ ಸಿಕ್ಕಿದ್ರೆ ನೀವೇನು ಮಾಡ್ತೀರಾ ಸರ್?
ಈಗ ನಮಗೆ ಸೋಕೋ ಟೀಮ್ ಅಂತ ಇದೆ. ನಮ್ಮ ಪ್ರತಿಯೊಂದು ಡಿವಿಷನ್ಗೂ ಒಬ್ಬೊಬ್ಬ ಸೋಕೋ ಟೀಮ್ ಇರುತ್ತೆ.
Okay.
ಈಗ ಸೋಕೋ ಟೀಮ್ನ ಕರೆಸ್ತೀವಿ. ಅವರೇ ಎಲ್ಲ ಯಾವುದಾದ್ರು ಎವಿಡೆನ್ಸ್ ಇದೆ ಪ್ರತಿಯೊಂದು ಅವರು ಎಕ್ಸ್ಪರ್ಟ್ ಇರ್ತಾರೆ. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಅಂತೇಳಿ ಅವರು ಸೋಕೋ ಅಂದರೆ ಅವರು ಎಕ್ಸ್ಪರ್ಟ್ ಇರ್ತಾರೆ. ಅವರು ಎಲ್ಲ ನಮಗೆ ಏನೇನು ಎವಿಡೆನ್ಸ್ ಇದೆ ಅದನ್ನೆಲ್ಲ ಪ್ಯಾಕ್ ಮಾಡಿ ಮಾಜರ್ ಮಾಡ್ಬೇಕಾದ್ರೆ ಸೀಸ್ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ.
So for every cases SOCO is been involved or
In every UDR cases and in every heinous cases, any heinous cases SOCO ಟೀಮ್ನವ್ರು ಬರ್ತಾರೆ.
When about 7 years punishment cases.
ನಾವು ಕರೆದು ಅವ್ರ ಮುಖಾಂತರನೇ ಏನೇನು ಸ್ಥಳದಲ್ಲಿ ಸಿಕ್ಕಿದೆ ಸಾಕ್ಷ್ಯಾಧಾರಗಳನ್ನ ಅವನ್ನು ಶೇಖರಣೆ ಮಾಡಿ ಅದನ್ನು ನಮ್ಮ PF ಅಲ್ಲಿ ರಿಜಿಸ್ಟರ್ ಮಾಡಿ ಕೋರ್ಟಿಗೆ ಕೊಡ್ತೀವಿ. ಹಾಂ, ಮಾಡ್ತಾರೆ ಪ್ರತಿಯೊಂದುವೇ.
ಇಲ್ಲಿ?
ಈಗ ಮುಂಚೆ ಇರಲಿಲ್ಲ, ಈಗ ಸಪ್ರೇಟಾಗಿ ಸೋಕೋ ಆಫೀಸರ್ಸ್ ಅಂತೇಳಿ ಈಗ ಇದು ಸೀನ್ ಆಫ್ ಕ್ರೈಮು ಆಫೀಸರ್ಸ್ ಅಂತಲೇ ಅಲ್ಲಿ ಏನು ಎವಿಡೆನ್ಸ್ ಸಿಗ್ತವೆ ಅವೆಲ್ಲ ಅವರು ಸೈನ್ಸ್ ಬ್ಯಾಕ್ಗ್ರೌಂಡೇ ಇರ್ತಾರೆ ಅವರೆಲ್ಲ. ಅವ್ರಿಗೆಲ್ಲ ಅದ್ರ ಬಗ್ಗೆ ಟ್ರೈನಿಂಗ್ ಆಗಿರುತ್ತೆ, ಅದ್ರ ಪ್ರಕಾರ ಅವರು ಮಾಡ್ತಾರೆ.
ಒಂದು ಅಫೆನ್ಸ್ಗೆ ಯಾಕಂದ್ರೆ ನಮಗೆ ವಾರಂಟ್ ಬೇಕಾಗುತ್ತೆ. ವಾರಂಟ್ ಬೇಕಾದರೆ ನೀವು ಹೆಂಗೆ ನಾವು ತೊಗೊಂತೀರಿ ಸರ್ ವಾರಂಟಿ?
ನಾನ್ ಕಾಗ್ನಿಸಬಲ್ ಅಂದರೆ ಅದು NCR cases, cognizable, non cognizable ಅಂತ. ಕಾಗ್ನಿಸಬಲ್ ಅಂದರೆ ಡೈರೆಕ್ಟ್ FIR ಮಾಡ್ಬೋದು. ನಾನ್ ಕಾಗ್ನಿಸಬಲ್ ಅಂದರೆ with the court permission FIR ಮಾಡಬೇಕು. NCR ಮಾಡ್ತೀವಿ. ಮಾಡಿದ್ದಾದಮೇಲೆ ಕಂಪ್ಲೇಂಟ್ಗೆ ನೋಟಿಸ್ ಕೊಡ್ತೀವಿ. ಕಂಪ್ಲೇಂಟು ಕನ್ಸರ್ನ್ಡ್ ಮ್ಯಾಜಿಸ್ಟ್ರೇಟ್ರು ಮುಂದೆ ಹೋಗಿ ನನಗೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಅವರು ಪರ್ಮಿಷನ್ ತೊಗೊಂಬಂದ್ಮೇಲೆ ಅದ್ರ ಮೇಲೆ FIR ಮಾಡ್ತೀವಿ. FIR ಮಾಡಿ ಇನ್ವೆಸ್ಟಿಗೇಷನ್ ಮಾತ್ರ ಮಾಡಿ ಕೋರ್ಟಿಗೆ ಫೈನಲ್ ರಿಪೋರ್ಟ್ ಕೊಡ್ತೀವಿ.
ಸರ್, ಯಾವುದೇ ಕೇಸ್ಗೆ ಲೈಕ್ FIR ಅಂದರೆ ಎಷ್ಟು ಮಂತ್ ಒಳಗೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂತ ಇರುತ್ತೆ. ಅದು ಮುಗಿದ ಸರ್ ನಾವು ಮತ್ತೆ ಹೋಗಿ ಕೇಳಬೇಕಾಗುತ್ತೆ ಸರ್?
ಹೌದು, ಅದನ್ನು ಎಕ್ಸ್ಟೆನ್ಷನ್ಗೆ ತಗೋಬೇಕು. ಎಕ್ಸ್ಟೆನ್ಷನ್ ಫಾರ್ ಇನ್ವೆಸ್ಟಿಗೇಷನ್ ಪರ್ಮಿಷನ್ ತಗೊಂಡು ಮಾಡಬೇಕು. ನಾರ್ಮಲಿ 60 ಡೇಸು, 90 ಡೇಸು ಈ ಥರ ಇರುತ್ತೆ. ಹೀನಸ್ ಕೇಸಸ್ಗೆಲ್ಲ 90 ಡೇಸು, ಮತ್ತು ಆಮೇಲೆ ಕೆಲವೊಂದು ಈ ಪೋಕ್ಸೋ ಕೇಸಸ್ ಎಲ್ಲ 60 ಡೇಸಲ್ಲೇ ಮುಗಿಸ್ಬೇಕು. ಈ ಮರ್ಡರ್ ಕೇಸಸ್ ಎಲ್ಲ 90 ಡೇಸ್ ಇದೆ ಟೈಮು. ಈ ಡಕಾಯಿತಿ, ರಾಬ್ರಿ ಎಲ್ಲ 90 ಡೇಸ್ ಇರುತ್ತೆ. ಈ ನಾರ್ಮಲ್ ಅದರ್ ಆಲ್ ಕೇಸಸ್ಸು ಎಲ್ಲ 60 ಡೇಸಲ್ಲೇ ನಾವು ಇನ್ವೆಸ್ಟಿಗೇಷನ್ ಮುಗಿಸಿ ಫೈನಲ್ ರಿಪೋರ್ಟ್ ಕೊಡಬೇಕು, ಅಷ್ಟರೊಳಗೆ ಕೊಡಬೇಕು.